ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. Gauri Shankara ಧಾರಾವಾಹಿಯ ಇಂದಿನ ಮತ್ತು ನಾಳೆಯ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ಒಂದು ಪ್ರೋಮೋ ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ ಬನ್ನಿ. ಅದಕ್ಕೂ ಮುಂಚೆ ಯಾರಾದರೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೆ ಹಾಗೆ ವಿಡಿಯೋ ನೋಡ್ತಾ ಇದ್ದೀರೋ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿ. ಹಾಗೆ ಪಕ್ಕದಲ್ಲಿರುವ ಬೆಲ್ ಬಟನನ್ನು ಕ್ಲಿಕ್ ಮಾಡಿ.
ಸಂಚಿಕೆಯಲ್ಲಿ ಮೊದಲಿಗೆ Gauri Shankara ಅವ್ರಿಗೆ ನಾಳೆ ಪ್ರಪೋಸ್ ಮಾಡಲೇಬೇಕು, ನನ್ನ ಎಲ್ಲ ಪ್ರೀತಿನ ಕೂಡ ಹೇಳ್ಕೋಬೇಕು ಅಂತ ಡಿಸೈಡ್ ಮಾಡ್ತಾರೆ. ಎಲ್ಲ ತಯಾರಿನೂ ಕೂಡ ಮಾಡ್ಕೊಳ್ತಾ ಇರ್ತಾರೆ. ಆಗ shankara ಅವ್ರಿಗೆ ಫೋನ್ ಮಾಡಿ ಮಾತಾಡ್ತಾರೆ. shankara ಅವರೇ, ಏನು ಮಾಡ್ತಿದ್ದೀರಾ ನೀವು? ಆನ್ಲೈನಲ್ಲಿ ಇದ್ರಿ ಅಲ್ವಾ, ಅದಕ್ಕೆ ಇನ್ನೂ ಮಲಗಿಲ್ವಲ್ಲ ಅಂತ ಫೋನ್ ಮಾಡಿದೆ ಅಂತ ಹೇಳ್ತಾರೆ. ಆಗ shankara ಅವರು, ಹೌದಾ ಮೇಡಮ್, ನಾನು ಇನ್ನೇನೋ ಮಲಗಬೇಕು ಅಂತ ಅಂದ್ಕೊಂಡಿದ್ದೆ ಅಂತ ಹೇಳ್ತಾರೆ. ಆಗ ಗೌರಿ ಅವರು, ಅಲ್ಲ shankara ಅವರೇ, ನೀವಿನ್ನೂ ಮಲಗೇ ಇಲ್ಲ, ನಾಳೆ ಒಂಬತ್ತು ಗಂಟೆಗೆ ಬರೋಕ್ಕಾಗುತ್ತಾ ನಿಮಗೆ? ಎಚ್ಚರಿಕೆ ಆಗದೇ ಇದ್ದರೆ ಏನು ಮಾಡೋದು ಅಂತ ಹೇಳ್ತಾರೆ. ಆಗ shankara ಅವರು, ಏನು ಮೇಡಮ್ ಈ ರೀತಿ ಹೇಳ್ತಾ ಇದ್ದೀರಾ, ನೀವು ಹೇಳಿದ್ದೀರಾ ಅಂತ ಅಂದರೆ ನಾನು ಒಂಬತ್ತು ಗಂಟೆಗೆ ಐದು ನಿಮಿಷ ಮುಂಚೆನೇ ಅಲ್ಲಿರ್ತೀನಿ ಮೇಡಮ್ ಅಂತ ಹೇಳ್ತಾರೆ. ಆಗ ಗೌರಿ ಅವರು, ಸರಿ ಆಯಿತು shankara ಅವರೇ, ಆದಷ್ಟು ಬೇಗ ಮಿಸ್ ಮಾಡದೆ ಒಂಬತ್ತು ಗಂಟೆಗೆ ಬನ್ನಿ ಅಂತ ಹೇಳಿ ಫೋನ್ ಇಡ್ತಾರೆ.
ಗೌರಿ ಅವರು shankara ಅವ್ರಿಗೆ ಪ್ರಪೋಸ್ ಮಾಡಬೇಕು ಅಂತ ತುಂಬಾ ಚೆನ್ನಾಗಿ ರೆಡಿಯಾಗಿ ದೇವಸ್ಥಾನಕ್ಕೆ ಹೊರಡ್ತಾರೆ. ಆಗ shankara ಅವರು ಗೌರಿಗೆ ಮುಂಚೆನೇ ಐದು ನಿಮಿಷ ಮುಂಚೆನೇ ಬಂದು ಕಾಯ್ತಾ ಇರ್ತಾರೆ. ಇದೇನಿದು ಮೇಡಮ್ ಅವರು ನಿನ್ನೆ ರಾತ್ರಿ ಅಷ್ಟು ಬೇಗನೆ ಶಾರ್ಪ್ ಒಂಬತ್ತು ಗಂಟೆಗೆ ಬನ್ನಿ ಬನ್ನಿ ಅಂತ ಹೇಳ್ತಾ ಇದ್ರಲ್ಲ, ಮೊದಲು ಏನು ವಿಷಯ ಅಂತ ನಾನು ಕೇಳಿ ತಿಳ್ಕೊಬೇಕು ಅಂತ ಅಂದ್ಕೊಳ್ತಾ ಇರ್ತಾರೆ. ಅಷ್ಟೊತ್ತಿಗೆ ಗೌರಿ shankara ಇರೋ ಜಾಗಕ್ಕೆ ಬರ್ತಾರೆ. ಆಗ shankara ಅವರು ಗೌರಿ ಅವ್ರನ್ನೇ ನೋಡ್ತಾ ಇರ್ತಾರೆ. ಏನು ಮೇಡಮ್ ಅವರೇ ಬರೋದಕ್ಕೆ ಹೇಳಿದ್ರಲ್ಲ ನೀವು, ಏನು ವಿಷಯ ಅಂತ ಕೇಳ್ತಾರೆ. ಆಗ ಗೌರಿ, ಬನ್ನಿ shankara ಅವರೇ ಹೇಳ್ತೀನಿ ಅಂತ ಹೇಳಿ ದೇವರ ಗರ್ಭಗುಡಿ ಹತ್ರ ಕರ್ಕೊಂಡು ಹೋಗ್ತಾರೆ. ಆಗ ಪೂಜಾರಿ ಅವರು ಪೂಜೆ ಮಾಡಿ ಪ್ರಸಾದ ಮತ್ತು ಕುಂಕುಮನ ಕೊಡ್ತಾರೆ. ಆಗ ಗೌರಿ ಕುಂಕುಮನ ತಗೊಂಡು shankara ಅವರ ಹಣೆಗೆ ಇಡ್ತಾರೆ. ಆಗ shankara ಅವರು ನೋಡ್ತಾ ಇರ್ತಾರೆ. ಆಗ ಗೌರಿ, ನೀವು ನನ್ಗಿಡಲ್ವಾ ಅಂತ ಕೇಳ್ತಾರೆ. ಆಗ shankara ಅವರು ಆಗೋದಿಲ್ಲ ಅಂತ ಹೇಳಿ ಅಲ್ಲಿಂದ ಹೊರಗಡೆ ಬರ್ತಾರೆ. ಆಗ ಗೌರಿ ಕೂಡ shankara ಅವರೇ ನಿಂತ್ಕೊಳ್ಳಿ ಅಂತ ಹೇಳಿ shankara ಅವ್ರ ಹತ್ರ ಬರ್ತಾರೆ. ಆಗ ಗೌರಿ, shankara ಅವರೇ ನನ್ನಿಂದ ತಪ್ಪಾಗಿದೆ, ಅದು ನನಗೆ ಗೊತ್ತಾಗಿದೆ shankara ಅವರೇ, ಇಷ್ಟು ವರ್ಷದಲ್ಲಿ ಅರ್ಥ ಆಗದೆ ಇರೋದು ನನಗೆ ಒಂದು ತಿಂಗಳಲ್ಲಿ ಅರ್ಥ ಆಗಿದೆ, ಅದನ್ನು ಅರ್ಥ ಮಾಡ್ಕೊಳ್ಳೋದ್ರಲ್ಲಿ ಇಷ್ಟು ವರ್ಷನೇ ಕಳೆದೋಯ್ತು. ನಾನು ನಿಮ್ಮನ್ನು ತುಂಬಾ ಪ್ರೀತಿಸ್ತೀನಿ shankara ಅವರೇ, ಆಗಿದ್ದನ್ನೆಲ್ಲ ಮರೆತು ನನಗೂ ಮತ್ತು ನನ್ನ ಮಗಳಿಗೂ ನಿಮ್ಮ ಜೊತೆ ಬದುಕೋದಿಕ್ಕೆ ಅವಕಾಶ ಮಾಡಿಕೊಡಿ shankara ಅವರೇ ಅಂತ ಮಂಡಿ ಹೂರಿ ತನ್ನ shankara ಅವ್ರ ಹತ್ರ ಕೇಳ್ಕೊಳ್ತಾರೆ. ಹಾಗೆ shankara ಅವರು ಗೌರಿನ ಆ ಸ್ಥಿತಿನಲ್ಲಿ ನೋಡಿ, ಅಮ್ಮಿಯವರೇ ಎದ್ದೇಳಿ, ನಿಮ್ಮ ಜಾಗ ಇದಲ್ಲ, ಏನೇ ಇದ್ರೂ ನಿಮ್ಮ ಜಾಗ ನನ್ನ ಹೃದಯ ಅಂತ ಹೇಳ್ತಾರೆ. ಅದನ್ನು ಕೇಳಿ ಗೌರಿ ಅವ್ರಿಗಂತೂ ತುಂಬಾ ಖುಷಿ ಆಗುತ್ತೆ. ಸರಿ ಆಯಿತು, ನಿಮ್ಮ ತಪ್ಪನ್ನೆಲ್ಲ ಒಪ್ಕೊಂಡು ನನ್ನ ಜೊತೆ ಬಾಳ್ತೀನಿ ಅಂತ ಕೇಳ್ಕೊಳ್ತಾ ಇದ್ದೀರಾ, ನಾನು ಯಾಕಿಲ್ಲ ಅಂತ ಹೇಳಿ ಒಪ್ಕೊಳ್ತೀನಿ, ಸರಿ ಆಯಿತು ಅಮ್ಮಿಯವರೇ, I love you ಅಮ್ಮಿಯವರೇ ಅಂತ ಹೇಳ್ತಾರೆ. ಅದನ್ನು ಕೇಳಿ ಗೌರಿಗಂತೂ ತುಂಬಾ ಖುಷಿ ಆಗುತ್ತೆ. I love you too Shankara ಅವರೇ ಅಂತ ಹೇಳಿ shankara ಅವ್ರನ್ನ ತಪ್ಕೊಳ್ತಾರೆ. ಆಗ shankara ಅವರು ಕೂಡ ಗೌರಿ ಅವ್ರನ್ನ ತಪ್ಕೊಳ್ತಾರೆ. ಆದರೆ ಇದು ಕನಸಾಗಿರುತ್ತೆ. ಒಟ್ಟಿನಲ್ಲಿ ಕೊನೆಗೂ ಕೂಡ ಗೌರಿ ಮತ್ತು shankara ಒಂದಾಗೇ ಆಗ್ತಾರೆ. shankara ಅವ್ರಿಗೆ ಗೌರಿ ಅವರು ಭುವಿ ನಿಮ್ಮ ಮಗಳು ಅಂತ ಹೇಳೇ ಹೇಳ್ತಾರೆ. ಆಗ ಗೌರಿ ಎದ್ಬಿಟ್ಟು, ಅಯ್ಯೋ ಇದು ನಾನು ಕಂಡಿದ್ದು ಕನಸ, ನೋಡಿದ್ರೆ ಟೈಮು ಐದು ಗಂಟೆ ಆಗಿದೆ, ಇಷ್ಟೊತ್ತಾದ್ರೂ ಟೈಮು ಹೋಗ್ತಾನೆ ಇಲ್ವಲ್ಲ ಅಂತ ಯೋಚನೆ ಮಾಡ್ತಾ ಇರ್ತಾರೆ. ಆಗ ಗೌರಿ ಅವರು shankara ಅವ್ರಿಗೆ ಪ್ರಪೋಸ್ ಮಾಡೋದಕ್ಕೆ ಅಂತ ಬೇಗನೆ ಎದ್ದು ರೆಡಿ ಆಗ್ತಾ ಇರ್ತಾರೆ. ರೆಡಿಯಾಗಿ ಮನೆಗೆ ಎಲ್ರಿಗೂ ಕೂಡ ಹೇಳ್ಬಿಟ್ಟು ನಾನು ದೇವಸ್ಥಾನಕ್ಕೆ ಹೋಗ್ಬಿಡ್ತೀನಿ ಅಂತ ಹೇಳಿ ಅಲ್ಲಿಂದ ಹೊರಡ್ತಾರೆ. ಆಗ shankara ಅವರು ದೇವಸ್ಥಾನಕ್ಕೆ ಬಂದು ಕಾಯ್ತಾ ಇರ್ತಾರೆ. ಆದರೆ ಇಲ್ಲಿ ನೋಡಿದ್ರೆ ಆನಂದ್ ಮತ್ತು ಅವ್ರ ವೈಫು shankara ಅವ್ರಿಗೆ ಫೋನ್ ಮಾಡ್ತಾರೆ. shankara ಅವರೇ, ಏನು ಮಾಡ್ತಿದ್ದೀರಾ? ಗೌರಿ ನಿನ್ನನ್ನು ಮೀಟ್ ಮಾಡೋದಕ್ಕೆ ಬರ್ತಾ ಇರೋದು ಬೇರೆ ಯಾವುದೇ ವಿಷಯಕ್ಕಲ್ಲ, ನಿನ್ನ ಜೊತೆ ಮಾತಾಡೋದಕ್ಕೆ. ನೀನು ಆರಾಧಿಸೋ ಗೌರಿ ನಿನಗೆ ಪ್ರಪೋಸ್ ಮಾಡೋದಕ್ಕೆ ಬರ್ತಾ ಇದ್ದಾಳೆ, ಇಲ್ಲಿಂದ ಇವಾಗ ತಾನೇ ಹೊರಟರು ಅಂತ ಹೇಳ್ತಾರೆ. ಅದನ್ನು ಕೇಳಿ ಶಂಕರಾಗೆ ತುಂಬಾ ಶಾಕ್ ಆಗುತ್ತೆ. ಏನು ಹೇಳ್ತಾ ಇದ್ದೀರಾ ನೀವು ಅಂತ ಕೇಳ್ತಾರೆ. ಹೌದು shankara, ನಿನಗೆ ಪ್ರಪೋಸ್ ಮಾಡೋಕ್ಕೇ ಬರ್ತಾ ಇರೋದು ಅಂತ ಹೇಳ್ತಾರೆ. ಆಗ shankara ಅವರು ಸರಿ ಆಯಿತು ಅಂತ ಹೇಳ್ತಾರೆ. ಶಂಕರಾಗೆ ಗೌರಿ ಮೇಲೆ ತುಂಬಾ ಕೋಪ ಜಾಸ್ತಿ ಆಗುತ್ತೆ. ಅಷ್ಟೊತ್ತಿಗೆ ಗೌರಿ shankara ಅವ್ರ ಹತ್ರ ತನ್ನ ಪ್ರೀತಿನ ಹೇಳ್ಕೊಳ್ಳೋದಕ್ಕೆ ಅಂತ ತುಂಬಾ ಖುಷಿಯಿಂದ ಬರ್ತಾರೆ. ಆಗ ಗೌರಿ ತನ್ನ ಪ್ರೀತಿನ ಹೇಳ್ಕೊಳ್ಳೋದಕ್ಕೆ ಅಂತ ಶುರು ಮಾಡ್ತಾರೆ. ಆಗ shankara ಅವರು ತುಂಬಾ ಕೋಪದಲ್ಲಿ, ಒಂದು ನಿಮಿಷ, ನೀವು ನನ್ನ ಮಗಿನ ಕೊಲ್ಲೋದಕ್ಕೆ ಹೆಂಗಾದರೂ ಮನ್ಸಾಯ್ತು ಅಮ್ಮಿಯವರೇ, ಅದರಲ್ಲೂ ನಮ್ಮ ಮಗುನ ಅಬೋರ್ಷನ್ ಮಾಡಿಸಿದ್ರಲ್ಲ ಯಾಕೆ ಅಂತ ಕೇಳ್ತಾರೆ. ಆಗ ಗೌರಿ ಎಲ್ಲ ಸತ್ಯನೂ ಕೂಡ ಹೇಳ್ತಾಳೆ. ಭುವಿ ನಿನ್ ಮಗಳು ಅಂದರೆ ಭುವಿ ನಿನ್ ಮಗಳು ಅಂತ ಹೇಳ್ತಾರೆ. ಅದನ್ನು ಕೇಳಿ shankara ಅವ್ರಿಗಂತೂ ತುಂಬಾ ಖುಷಿ ಆಗುತ್ತೆ. ಆಗ ಗೌರಿಗೂ ಕೂಡ ತುಂಬಾ ಸಮಾಧಾನ ಆಗುತ್ತೆ. ಆಗ ಗೌರಿ ಮತ್ತು shankara ಇಬ್ಬರು ಕೂಡ ಒಂದಾಗ್ತಾರೆ. ಮುಂದೆ ಏನಾಗುತ್ತೆ ಅಂತ ಮುಂದಿನ ವಿಡಿಯೋದಲ್ಲಿ ನೋಡೋಣ. ನಮ್ಮ ವಿಡಿಯೋ ನಿಮಗೆ ಇಷ್ಟ ಆಗಿದ್ದಲ್ಲಿ ಒಂದು ಲೈಕ್ ಮಾಡಿ. ಮುಂದಿನ ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿ. Thank you.